लग रहा है ना?
उसको बीच में से बस ये मुड़ जाता ना।
हाँ, करेंगे करेंगे.
ಮತ್ತು ಮಮ್ಮಿ ಕರ್ಕೆ ಜಿಮ್ಮಿಗೆ ಬಂದೀವಿ. ಮಿಕ್ಕಿ ಬಂದ ನೋಡಿ.
ನೋಡ್ರಿ ಫ್ರೆಂಡ್ಸ್, ಕ್ಯಾಮ್ರಾ ತರ್ಸಿನ್ರಿ ನಮ್ಮ ಚಿಕ್ಕೊಂದು ವಿಡಿಯೋ ಶೂಟ್ ಮಾಡ್ಸೋ ಸಲುವಾಗಿ, ಮಿಕ್ಕೊಂದು ಚಿಕ್ಕೊಂದು. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಇವ ನೋಡಿದ್ರೆ ಹಿಂಗನ ರೀ, ಕವ ನೋಡಿದ್ರೆ ಖಂಗನ ನೋಡ್ರಿ. ಇಬ್ರು ನೋಡ್ರಿ ಹಿಂಗನ ರೀ.
ಬೆಕ್ಕ ಬಿಜಿ.
Thank you ಮಮ್ಮ.
Welcome.
ವಾ, ಸ್ಪೆಷಲಿ ಇದು ಯಾರು ಹೇಳಾರ ಗೊತ್ತದ್ರಿ? ರೇಣುದಿ ಹೇಳಾಕಿಗೋಸ್ಕರ ಮಾಡಕತ್ತೀನ.
ತೊಳಿಬೇಕು ಇಲ್ಲಿ ಬಂಡ್ ತೊಳಿತಾಳ.
ಹ್ಞೂ, ಬೆಳಗ್ಗೆ ಬೆಳಗ್ಗೆನೆ ಭಾಂಡೆ ತೊಳೆಯೋ ಕಾರ್ಯಕ್ರಮ ನಡೆದ್ರಿ ನಂದು. ಈ ತೊಳೆದಿನಿ, ತೊಳಿಲಿಕ್ಕೆ ನೀರು ಬಂದಾವಲ್ರಿ. ಏನು ರಾತ್ರಿ ತೊಳೆದಿದ್ದಿಲ್ರಿ ಫ್ರೆಂಡ್ಸ್, ನಾ ಹಂಗೆ ಮಕ್ಕೊಂಬಿಟ್ಟಿನಿ. ನೆಗಡಿ ನೆಗಡಿ ಆಲತ್ತಿತ್ತು. ಈಗ ಜಲ್ದಿ ಜಲ್ದಿ ಮಾಡ್ಕೊಳತ್ತೀನಿ ನೋಡ್ರಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs.
ನನಗೆ ಅನ್ನಿಸ್ತದ್ರಿ ಇವತ್ತೆ ನಾನು ಜಿಮ್ಮಿಗೆ ಹೋಗಲ್ಲ, ನಾ ಹೊಂಟೀನಿ ದುಕಾನ್ಕ ರವಾ ತಗೊಲಕ್ಕ. ರವಾ ಖಲಾಸ್ ಆಗ್ಯದಲ್ರಿ, ದುಕಾನಕ್ಕೆ ಹೋಲತ್ತೀನಿ ನಾ ರವಾ ತೊಗೊಂಡು ಬರ್ಲಕ್ಕ ಉಪ್ಪಿಟ್ಟು ಮಾಡೋ ಸಲುವಾಗ. ಇವತ್ತೇನು ಜಿಮ್ಮಿಗೆ ಹೋಲಿಲ್ಲ, ಎಲ್ಲಿ ಹೋಲಿಲ್ಲ. ರಾತ್ರಿ ಒಳಗನ ಫುಲ್ಲು ನೆಗಡಿ ಅಂದ್ರೆ ನೆಗಡಿ ಆಗಿತ್ತು ನನಗೆ. ಈಗ ನಿಕ್ಕಿ ಅಂಟಿನ ದುಕಾನ್ಗೆ ಬಂದೀನಿ ನೋಡ್ರಿ ನಾ. ದುಕಾನ್ದಾಗಿಂದು ರವಾ, ಹಾಲು, ಮೊಸರೆಲ್ಲ ತೊಗೊಂಡೀನಿ ನಾನು. ನೋಡ್ರಿ, ಈಗ ಏನು ಮಾಡತ್ತೀನಿ, ಬಡ ಬಡ ಈಗ ಉಪ್ಪಿಟ್ಟು ಮಾಡ್ಕೋಬೇಕಂತ ಅಲ್ಲತ್ತೀನಿ ರೀ. ಹಾಲು, ಮೊಸರು ಮತ್ತು ರವಾ ತೊಗೊಂಡು ಬಂದೀನಿ. ಶೇಂಗಾ, ಪುಟಾಣಿ ಮತ್ತು ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಇಟ್ಕೊಂಡೀನಿ ನೋಡಿ. ಟೊಮೆಟೊ ಅದು ಎಲ್ಲ ಈಗ ಜಜ್ಜದಿ ಮಾಡ್ಕೋತೀನಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕೊಂಡು ಈಗ ಸರ ಸರ ಹಿಂಗೆ ಪಾಣ ಹೊಡ್ಕೊತ ಹೊಡ್ಕೋತೀನಿ. ಯಾಕಂದ್ರೆ ಈಗ ಅಲ್ಲತ್ತ ಟೈಮ್, ಸಂತೋಷ್ ಕೂತಾನ ಆಫೀಸ್ಗೆ. ಇಲ್ಲಿ ನೋಡ್ರಿ, ರವಾನು ಹುರಿದಿಟ್ಟಿನಿ, ಈ ಕಡೆ ನೀರನ್ನು ಗರಂ ಮಾಡಕ್ಕೆ ಇಟ್ಟೀನಿ. ಎಕ್ದಮ್ ನಾನ್ ಸ್ಟಾಪ್ ಕೆಲಸ ನಡೆದ. ನೀರನ್ನು ಇಟ್ಬಿಟ್ಟಿನಿ. ಇನ್ನು ಹಾಸ್ಗಿನೇ ತೆಗ್ದಿರಲಿಲ್ಲ, ಹಂಗೆ ಅಲ್ಲೇ ಕುಂತದ. ಅವ ಕೆಲಸ ಮಾಡ್ಕೋತ ಕುಂತಾನ. ಅವನಿಗೆ ಕಳಿಸಿ ಅವ ಸ್ನಾನ ಮಾಡ್ಕೋತಾನೆ. ಈಗ ಅದಿಷ್ಟು ಉಪ್ಪಿಟ್ಟು ಮಾಡಿ ಉಳ್ಕೆದ ಆಮೇಲೆ ಕೆಲಸ ಮಾಡ್ಕೋತೀನಿ. ಒಟ್ಟು ಟೈಮ್ ಇಲ್ಲ ನೋಡ್ರಿ, ಲೇಟ್ ಐತಿ ಹೇಳಕ್ಕೆ, ಭಾಳ ಲೇಟ್ ಐತ್ರಿ ನನಗೆ. ಏಳು ಇಪ್ಪತ್ತಕ್ಕೆ ಎದ್ದೀನಿ ರೀ ನಾ. ಈಗ ನೋಡ್ರಿ, ಶೇಂಗಾ, ಪುಟಾಣಿ, ಉಳ್ಳಾಗಡ್ಡಿ, ಟಮಾಟೆ, ಸಾಸ್ವೆ, ಜೀರಿಗೆ, ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಈಗ ಪಾಣೆ ಮಾಡ್ಕೊಂಡು ಕರ್ಬೇವು ಅದು ಹಾಕಿ ಇದ್ರಾಗ ಏನು ಮಾಡ್ತೀನಿ, ಈಗ ನೀರು ಹಾಕಿ ಕುದಿ ಬಂದ ಬಳಿಕ ರವಾ ಮತ್ತಂದ್ರೆ ಕರಿ ಇದು ಹಾಕ್ತೀನಿ, ಕೊತ್ತಂಬರಿ ಹಾಕ್ಬಿಡ್ತೀನಿ ಇದ್ರಾಗ. ಈಗ ನೋಡ್ರಿ, ಉಪ್ಪಿಟ್ಟು ರೆಡಿ ಆಗ್ಯದ. ಈಗ ಮಸ್ತ್ ಅನ್ನತ್ತ ಇದು ಉಮ್ಗ ಇಲ್ಲತ್ತದ ಅನ್ಕತನ. ನಾನು ಏನು ಮಾಡ್ತೀನಿ, ಬಡ ಬಡ ಹಾಸಿಗೆ ತಕ್ಕೋತ ಹೋಗಿ ಈಗ ಹಾಸಿಗೆ ತೆಗಿಲತ್ತೀನಿ. ಉಪ್ಪಿಟ್ಟು ರೆಡಿ ಐತೆ, ಎಲ್ಲ ಆಯಿತು. ಸಂತೋಷನ ಸ್ನಾನ ಮಾಡ್ಕೊಳತ್ತ, ನಾವು ಆಫೀಸ್ಗೆ ಹೋಗ್ತಾನಂತ.
ತರಕಾರಿ ರೇಟ ಚಳಿದಾಗ ಕಮ್ಮಿ ಆಗ್ಬೇಕ್ರಿ, ಆ್ಯಕ್ಚುಲ್ದಾಗ ಜಗ್ಗಿ ಆಗ್ಬಿಟ್ಟಾವ. ನಿನ್ನೆ ನಾನು ಏನು ಮಾಡಿದ್ರಿ, ಹಾಫ್ ಕೆ ಜಿ ಅಷ್ಟೇ ಟಮಾಟೆ ತೊಗೊಂಡ್ರಿ. ಹ್ಯಾಂಗ ಮಾರ್ಕೆಟ್ಗೆ ಹೋಗೋದ ಬಾಪ ಅಂತ ಕೇಸಿನ ಹಾಫ್ ಕೆ ಜಿದಾಗ ಒಂದು ನಾಲ್ಕೇನೈದು ಖಗ್ ಟಮಾಟೆ ಬಂದಾವ್ರಿ, ಒಂದು ನಾಲ್ಕೈದು ಇದು ಬಂದಾವ ಹಣ್ಣು ಟಮಾಟೆ ಬಂದಾವ. ರಾತ್ರಿ ಎರಡು ಹಾಕಿವಿ, ಈಗ ಎರಡು ಉಪ್ಪಿಡ್ದ ಹಾಕಿ ನೀವು ಒಂದೇ ಟಮಾಟೆ ಉಳ್ಕೊಂಬಿಟ್ಟೆ ಖಗ್ ಟಮಾಟೆನೇವ. ವಾಪಸ್ ಈಗ ಮತ್ತೆ ಈಗ ಸಂತೋಷ ಆಗಂದ ಆರ್ಡರ್ ಮಾಡೋಣ, ಆನ್ಲೈನ್ದಾಗೂ ಶಂಬರ್ ರೂಪಾಯಿ ಕೆ ಜಿ ತೋರ್ಸ್ಲತ್ತದಲ್ಲತ್ತನ. ಹೆಂಗೆ ಉಣ್ಬೇಕು ಹೇಳ್ರಿ? ಖರ್ಚೇನು ಕಮ್ಮಿ ಅವ ರೀ, ಆದ್ರೂ ಉಣ್ಬೇಕ್ರಿ, ಆಪ್ಷನ್ ಇಲ್ಲ, ಹೌದಿಲ್ಲ?
ನೋಡ್ರಿ, ಉಪ್ಪಿಟ್ಟು ರೆಡಿ ಆಗಿದೆ ಈಗ.
ಬರ್ರಿ ಎಲ್ಲರೂ ನಾಷ್ಟ ಮಾಡಕತ್ತೀರಿ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗ್ಯದ ನೋಡ್ರಿ ನಾಷ್ಟಕ್ಕೆ, ಮಸ್ತ್ ಅನ್ನತ್ತ ಬೆಳಗ್ಗೆ ಬೆಳಗ್ಗೆ. ಬರ್ರಿ ನಾಷ್ಟ ಮಾಡಕತ್ತೀರಿ. ಬಿಸಿ ನೋಡ್ರಿ, ಇಲ್ಲಿ ನಾನು ನಾಷ್ಟ ಹಾಕೊಂಬಂದಿನಿ, ಇವನು ನಾಷ್ಟ ಮಾಡ್ತಾನೆ, ಇಬ್ರು ಕಲ್ತು ನಾಷ್ಟ ಮಾಡತ್ತೀವಿ. ಬರ್ರಿ ನಾಷ್ಟ ಮಾಡಾಮಿ. ಈಗ ಅಮ್ಮಿ ಕಣ ಟಿಫಿನು ಕಟ್ಟಿಟ್ಟಿನಿ, ವಾಟರ್ ಬಾಟಲ್ ಒಯ್ದಾನ, ನೀವು ಒಯ್ದ ಟಿಫಿನ್ ಕೊಡೋಣ.
ಹ್ಞೂ.
ಇದು ಮಿಕ್ಕುನ್ ಟಿಫಿನ್ ಅಂದ್ರೆ ತೆಳಗಿಂದ ಇದು ಅವ್ರ ಮ್ಯಾಮ್ ಸಲುವಾಗಿ ಕಟ್ಟೀನಿ, ಎರಡು ಟಿಫಿನ್ ಕಟ್ಟೀನಿ ರೀ ನಾನೀಗ. ನಾನು ನೋಡ್ರಿ ಫ್ರೆಂಡ್ಸ್ ಏನು ಮಾಡ್ತೀನಿ ಅಂದ್ರೆ ಖಗ್ ಟೊಮೆಟೊ ಚಟ್ನಿ ಮಾಡ್ಲತ್ತೀನಿ. ಅದಕ್ಕೋಸ್ಕರ ಶೇಂಗಾ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ. ಫಸ್ಟಿಗೆ ಏನು ಮಾಡ್ತೀನಿ, ಇಷ್ಟು ಈಗ ಫ್ರೈ ಮಾಡ್ಕೊತೀನಿ, ಆಮೇಲೆ ಇದ್ರಾಗ ಉಪ್ಪು ಹಾಕಿಸಿಂದ್ರೆ ಪೀಸ್ಕೊಂಡ್ಬಿಡ್ತೀನಿ. ಭಾರಿ ಎಕ್ದಮ್ ಮಸ್ತ್ ಅನ್ನತ್ತ ಟೊಮೆಟೊ ಚಟ್ನಿ ರೆಡಿ ಆಗಿಬಿಡ್ತದೆ ನೋಡ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಅದು ಎಲ್ಲ ಏನು ಮಾಡಿದೆ ಫ್ರೈ ಮಾಡ್ಕೊಂಡು ಈಗ ಏನು ಮಾಡ್ತೀನಿ, ಮಿಕ್ಸರ್ದಾಗ ಹಾಕೊಂಡ್ಬಿಡ್ತೀನಿ ಜಲ್ದಿ ಜಲ್ದಿ. ಶೇಂಗಾನು ಹಾಕೊಂಡ್ಬಿಡ್ತೀನಿ ಇದ್ರಾಗ. ಇದ್ರಾಗ ಈಗ ಉಪ್ಪು ಹಾಕೊಂಡಿನಿ. ಈಗ ಏನು ಮಾಡ್ತೀನಿ, ಕೊತ್ತಂಬರಿ ಹಾಕೋತೀನಿ ಇಷ್ಟು. ಮತ್ತು ಇಲ್ಲಿಗೆ ಚಟ್ನಿ ರೆಡಿ ಆಯ್ತು ನೋಡ್ರಿ ಈಗ ಟೊಮೆಟೊ ಚಟ್ನಿ. ಏಕ್ದಮ್ ಸ್ಪೆಷಲ್ ಟಿಫಿನ್ ಅದ ರೀ ಫ್ರೆಂಡ್ಸ, ಯಾರ ಸಲುವಾಗಿ ಅಂತ ಗೆಸ್ ಮಾಡಿರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ರೆಡಿ ಆಗಿಬಿಟ್ಟಿನಿ ಕ್ಲಾಸಿಗೆ ಹೋಗ್ಲಕ್ಕ. ಮಸ್ತನತ ಶಿಸ್ತನತ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಸಾಬರ್ ಬಟ್ಟೆನೂ ಎಲ್ಲ ತೆಗೆದು ಮಾಡಿಟ್ಟಿನಿ, ಟೊಮೆಟೊ ಚಟ್ನಿನೂ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಉಪ್ಪಿಟ್ಟು ಚಿಕನ್ ಒಂದು ಸಲ ತೆಗೆದು ಇಟ್ಟೀನಿ. ಮಧ್ಯಾಹ್ನ ಬಂದ್ಬೇಕು ಮತ್ತು ಅನ್ನ ಸಾರು ಅದು ಏನಾರೇ ಮಾಡ್ಕೊಂಡ್ರೆ ಆಯ್ತು ಹೋದ್ರೆ. ಈಗ ಹೊಂಟಿನ ಕ್ಲಾಸಿಗೆ, ಬರ್ರಿಗ ಹೋಗಮ್ಮಿ.
अंबिका दीदी आज वैक्स करने के मूड में है।
यार मौका मिला यार गुरु को मैथ्स करने का तो क्यों छोड़े।
मतलब ऐसे ही बता दो तुम गुरु का ही पैर है।
टीचर टीचर ही होती है और क्या, गुरु गुरु होता है, उनकी सेवा करने का बहुत कम लोगों को मिलता है।
अंबिका दी गुरु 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 होता है, चला जी होता है।
और क्या,
तो ज्यादा नीचे को थोड़ा।
तुम सब क्यों बैठे हो?
वो आपको देख रहे हैं।
छुट्टी नहीं, चलो स्टार्ट करो कुछ ना कुछ।
इस साइड बैठ जाओ ना।
रेणु दी, और बताओ कैसा है हाल चाल सब?
नहीं, यहाँ पे लगा दो।
हाय कर रहे गधेड़ी। हाँ
मैं तुझे तुमको गधेड़ी बोलती हूँ, तुम्हें बुरा लगता है?
नहीं लगता ना, प्यार से बोलती हूँ, बुरा मत मानना।
गधेड़ी वैसे थोड़ी
गधेड़ा गधेड़ी हम लोग ऐसे देख, इसको भी पता है, इनको गधी नहीं बोलती, गधेड़ी। तुम्हें भी बोलती हूँ ना, पूछो इसको भी बोलती हूँ।
गधेड़ी प्यार वाली गधेड़ी अलग होता है, गुस्से वाली अलग होती है। बोलने से मतलब है।
इन अ पॉजिटिव वे बोलते हो आप, नेगेटिव वे नहीं।
हाँ हाँ वो हाँ वो हाँ यस, समझ गई बंदी, लाली समझ गई। वो कौन सा डायलॉग ऐसा ही है ना, वो समझ गई लाली। रेणु दी, रेणु दी, तुमने भी जिम ज्वाइन कर लिया मेरे साथ में और रचना दी भी कर लिया।
घूमना क्या हो गया?
और हमारी जिम की फीस कितनी?
One thousand
सब पता है क्या बोलते हैं, कमेंट में पूछ रहे हैं तुम्हारी जिम की फीस कितनी, पहले वो बता।
इतना ही इतना ही होता है।
मैंने बोला जिम रचना दी सब पूछे जिम की फीस सबसे पहले बता कितना है।
ये पता नहीं क्यों यहाँ पे सस्ता है। मेरा भाई भी जाता है। वन थाउजेंड
हाँ तो ಕೇಳಿದ್ರಲ್ಲಿ ಸಾವಿರ ರೂಪಾಯಿ ಅದ ನೋಡ್ರಿ ಫ್ರೆಂಡ್ಸ್.
है ना दी? वन थाउजेंड ही होता है ना? मैं तो यही सोच रही थी।
ज्यादा ही होता है हमारे यहाँ तो बारह सौ पंद्रह सौ ऐसी
हाँ हाँ, यहाँ पे है।
तुम्हें पता है, सुनो
मेरे हस्बैंड तो कह रहे हैं।
फ्रेंड बना लो ना।
देखो कैसा बोलते कि मैं इसको धोखा नहीं दूंगी।
नहीं, मैं वहाँ वाले नहीं बनाऊंगी।
हाँ मैम, मैं लगता है मैं मैं धोखा दूंगी किसी को?
मैं अपने पर्सनल वाला ही बनाऊंगी वहाँ वाले
नहीं बनाना।
देखना कैसे बोलती है। हाँ रेणु दी, फ्रेंडशिप में no thank you no sir, okay समझ में आया?
हाँ,
नहीं तो कूट दूंगी।
ऐसे बदतमीज हो जाएंगे, है ना?
हाँ ए, ए, बदतमीज हो जाएगी। मैम आपको कैसा लगा वैक्स करवा के? रिव्यू दे दो एक बारी प्लीज। हाँ एक बारी फेशियल करवाओ।
बहुत अच्छा वैक्स किया, फेशियल भी कराऊंगी।
रेणु दी मेरे से करवाती है, पूजा दी मैं ऐसे करती हूँ सच हाँ तुम्हें भी करूंगी।
करना है पच्चीस को, छब्बीस को शादी में जाना है। ब्लीच फेशियल कराना है।
हाँ मैम, आप मैम को बताना मैं कैसे करती हूँ। ये बोल रही गधेड़ी, मैम को बता कैसे करती हूँ मैं।
मैं ऐसे ही करती हूँ।
वैक्स अच्छा किया था, वैक्स कराया था।
लो पहले ये इसका झुमका, ये झुम तुम मेकअप किसके लिए करवा रही हो? झुमके के लिए करवा रही हो, किस लिए करवा रही हो? हाँ
आना चाहिए जरूर फेस पे।
इसका जुगाड़ देख इधर, हे भगवान। मैम देखो कर क्या रहे, मैम इधर देखो, मैम इधर देखो, वो हटा नहीं रही है कान का, उसके ऊपर दूसरा डाल दिया। ಫಿಜಾನ್ ಮೇಕಪ್ ಮಾಡ್ಯಾಳ, ಸಾಕ್ಷಿ ಎಷ್ಟ್ ಚಂದ ಕಾಣಿಸ್ಲತ್ತದ, ಡ್ರೆಸ್ನು ಚಂದ ಅನಿಸ್ಲತ್ತದ. घूमना फिजा, घूमो। वाह कल अच्छा किया है, बहुत अच्छा लग रहा है।
मम्मी के लिए टमाटर तोड़ा तोड़ा।
वाह वापस से छीन रहा
ನಾವೀಗ ಕಾಮವಾಲಿ ಬಾಯಿ ಇಟ್ಟಿ.
ಮಸ್ತ್ ಮಾರೇನ ಒಯ್ದು.
ನಾನು ನನ್ನ ಮಮ್ಮಿ ಸಲಗ ಏನಾರ ಡಿಶ್ ಮಾಡೀನಿ. ನಂಗೆ ಗೊತ್ತಿಲ್ಲ ಮಮ್ಮಿ, ನೀ ರೇಟ್ ಕೊಡ್ತೇನೆ ಕೊಡಲ್ಲ.
ಹ್ಮ್ ಝೀರೋ.
ಈ ಕಡೆ ಬಾ ಚಿಕ್ಕು ಕ್ಯಾಮ್ರಾಮನ್,
एक सेकंड एक सेकंड एक सेकंड, मैं देख लेता हूँ।
ಈ ಕಡೆ ಮಾಡು. ಏನು ಮಾಡೋಣ ಅಲ್ಲಿ ಕ್ಲಾಸಿಗೆ ಬಂದು ನಾನು ಕರ್ಲಿಕ್ಕೆ ನಡಿ ಮಮ್ಮಿ ನೀನು, ನಡಿ ಮಮ್ಮಿ ನೀನು, ಹಿಂಗೆ ಏನೋ ಮಾಡೀನಿ ತಿನ್ನಕ್ಕೆ ಹತ್ತು ಕೇಸಿನ. ಎಷ್ಟು ದೊಡ್ಡವ್ರಾಗ್ಯಾರ ನೋಡ್ರಿ ಮಕ್ಕಳು, ಅಪ್ಪರೇ ಮಾಡೇ ಮಾಡ್ತಾನ.
पेश है आपके सामने। कहते
ಓ ಇದು ಇದು ಬಿಡು, ಇದು ಬಿಡು.
अंडे कितने लिए थे भाई तूने?
एक ही लिया है।
एक ही अंडे में इतना छोटा?
हाँ,
ಫಿರ್ ಏಕ್ ಅಂಡ ಹೋತೆ ನಾ ಈಗ ಇಲ್ಲಿ ನೋಡ್ರಿ ಈಗ. Thank you.
मैंने बनाया, मैंने बनाया
ಹ್ಞೂ ನೋಡ್ರಿ ಈಗ thank you thank you thank you.
दो line.
ನೋಡ್ರಿ ನನ್ನ ಸಲುವಾಗಿ ಆಮ್ಲೆಟ್ ಮಾಡ್ಯಾನ ನನ್ನ ಮಗ.
कम से कम भैया से तो अच्छा बनाया हूँ मैंने।
ಏ ಚುಪ್ಪು ಪಪ್ಪ ಫೋಟೋ ತೆಗೆದು ಕಳ್ಸಾನ ನಿಂದು.
ओए मम्मी खाएगी। चल तो मैं तेरे लेकर चल पक्का नहीं है।
ಕಣ್ಣೇ ಹೊಡೆದು ಬಿಟ್ಟನ್ರಿ ಎಲ್ಲ.
ऐसे ना थोड़ा बढ़ा देता खा जाएगा ना, खाओ।
है चंदा था, ठीक है, भूल जाओ उसको।
खा के देख।
ನಿಂಗೆ ಬ್ಯಾಡ, ನಿಂಗೆ ಬೇಡ, ನಿಂಗೆ ಬೇಡ.
हम्म
ತಗೋ, ಬೇಡ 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 ಬೇಡ.
चल चलो, मैं खाता हूँ।
ಹ್ಞೂ ಅದಕ್ಕೆ ಹಿಡಿ ಮಮ್ಮ, ಅಣ್ಣಗೆ ತಿನ್ನಿಸು.
I got.
ಸುಪ್ ಚಿಕ್ಕಿ ಖರೇನು ಚಿಕ್ಕಿ ಭಾರಿ ಮಾಡ್ಯಾನ.
हम्म भारी वाला। हम्म
ಸೂಪರ್ ಟೇಸ್ಟಿ.
हम्म इसमें पता क्या करियो?
हम्म चिकन मसाला डाला इसमें मैंने।
हाँ, डाल।
ಈಗ ಇದ್ರಲ್ಲಿ ಏನು ಮಾಡ್ತಿ?
ಇನ್ನ ಫಟಾಫಟ ಸಾರು ಮಾಡ್ಲತ್ತೀನಿ, ಅನ್ನ ಸಾರು ಮಾಡ್ಲತ್ತೀನಿ, ಓಕೆನಾ?
ಹ್ಮ್
ಮತ್ತು ಬೇರೆದೆಲ್ಲ ಸಂಜೆ. ಹಾಂ,
ಹ್ಮ್
ಇದು ನೋಡ್ರಿ, ನಮ್ಮ ಚಿಕ್ಕಣ್ಣ ನೀನು ಮಾಡ್ಕೊಂಡು ಹೋಗಿದ್ದಿದ್ದು. ಸರ್ ಹೋಮ್ವರ್ಕ್ ಹೇಳಿದ್ರು ಅವನಿಗೆ.
मैम
ಮ್ಯಾಮ ನೀ ಅಂದಲ್ಲ ಸರ್ ಅಂತ.
सर संस्कृत पढ़ाते हैं, कंप्यूटर पढ़ाते हैं और हिंदी पढ़ाते हैं।
ಹ್ಞೂ ತೋ ಅವನಿಗೆ ವೆರಿ ಗುಡ್ ಕೊಟ್ಟಾರ ಅಂತ. ಅದಕ್ಕೆ ನನಗೆ ಏನೋ ಒಂದು ಹೇಳಕತ್ತ ನಿಂದ್ರ ಕೇಳಾಮ್ರಿ. ನನ್ಗೆ ಏನಂತ ಗೊತ್ತದ ರೀ, ಮಮ್ಮಿ ಇದಕ್ಕಂತಾರೆ ಮಮ್ಮಿ ಕೆಲಸ ಅಂತಂದು ಕೇಸೇನಂದ್ರೆ ಕೆಲಸ ನಂದೆಲ್ಲ ಕಂಪ್ಲೀಟ್ ಇರ್ತದೆ ಅಂದ್ರೆ ಅವ್ನ ಕೆಲಸ ಕಂಪ್ಲೀಟ್ ಇದ್ರೆ ಅವ್ನಿಗೆ ಭಾಳ ಖುಷಿ ರೀ. ಒಂದು ಜರ ಏನರೇ ಜರ ನಿಂತದ್ ಗಿತ್ತಂದ್ರೆ ಅಳ್ಕೋತೆ ಇರ್ತಾನೆ, ಅಳ್ಕೋತೆ ಇರ್ತಾನೆ ನೋಡಿ. ಅಳಬುರ್ಕ್ಯಾ ತಾರೀಫ್ ಮಾಡತ್ತೀನಿ. ಹುಡುಗಿಯರ್ ಹಂಗೆ ಅಳಲ್ರಿ, ಹುಡುಗರು ಹಂಗೆ ಅಳ್ತಾನೆ ರೀ. ಅವನಿಗೆಲ್ಲ ಇಸ್ಬಿಡ್ಬೇಕು ಅವಾಗಿಂದ ಅವಾಗ ಇಸ್ಬಿಡ್ಲಿಲ್ಲ ಇಟ್ಟು ತಲೆ ತಿಂದು ಹಾ ಮಾಡ್ಬಿಡ್ತಾನೆ. ಕಿಲೊಬ್ಬ ಒಂದು ನೋಡ್ರಿ, ಕಿಲೋ ನೋಡ್ರಿ. ಉಡಾಳ, ಏ ಉಡಾಳ.
ಹ್ಮ್
उड़ान।
ಬದ್ತಮೀಜಿ ಇನ್ಸಾನ್.
अच्छा,
ಮಮ್ಮಿ,
ಉಡಾಳ ಅಂದ್ರೆ ಏನಂತ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮಿ. ಊಟದಾಗ ಮಸ್ತನತ್ತ ನೋಡ್ರಿ, ಖ ಟೊಮೆಟೊ ಚಟ್ನಿ, ಬಿಸಿ ರೈಸ್, ಮತ್ತಂದ್ರೆ ನೋಡ್ರಿ ಇಲ್ಲಿ ಚನ್ಗಿ ಬಳಿ ಸಾರು ಮಾಡ್ಕೊಂಡು ನೋಡ್ರಿ ನಾನೀಗ ಮಧ್ಯಾಹ್ನ ಊಟಕ್ಕೆ.
अब यार मेरे पास तो तीन गोभी है।
ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ವಾಹ್,
कितने बजे
आंटी इसे साढ़े सात बजे नीचे भेज देना।
ಕಬ್
साढ़े सात,
मेरे ड्यूटी चल रहे हैं?
ಕಬ್ अब आज नहीं नहीं, वो मेरे साथ में आ रहा है जिम.
साढ़े सात। हाँ हाँ।
अरे भाई, मेरे ड्यूटी चल रहे हैं, ड्यूटी चल रहे हैं।
हाँ
तो यूटी यूटी।
आज इंग्लिश का था।
ನೋಡ್ರಿ ಒಂದು ದೋಸ್ತ್ ಹೆಂಗನ.
ನಂದು ಒಂದು ದೋಸ್ತ.
इंग्लिश का देख रहा है अंकल, साइंस का है मेरा।
ನೋಡ್ರಿ ಫ್ರೆಂಡ್ಸ, ನಮ್ದು ಇಬ್ಬರು ಸಾಬ್ರು ಬಂದಿರು ನೋಡ್ರಿ ನನ್ನ ಜೊತೆ ಜಿಮ್ಮಿಗೆ. ಇಷ್ಟು ಎಕ್ಸೈಟ್ಮೆಂಟ್ ಆಲತ್ತಿತ್ತು ಅವ್ರಿಬ್ಬರಿಗೆ, ಇಷ್ಟು ಖುಷಿ ಆಲಕತ್ತಿದ್ರಿ. ಮಮ್ಮಿ ನಾವು ಭೀ ಮಾಡ್ತೀವಿ, ಮಮ್ಮಿ ನಾವು ಭೀ ಮಾಡ್ತೀವಿ ಅನ್ಕೋತ ಫುಲ್ ಬೆನ್ನು ಬಿದ್ದಿರು ನೋಡ್ರಿ ನಂದಿಬ್ಬರು ಕಲ್ತು ಕೆಸಿನ. ನಾನು ಯಾಕಲ್ಲಪ್ಪ ಮಾಡ್ರಿ ಅಂತ ಕೆಸಿಂದ್ರೆ ನಾನೇ ಅವ್ರಿಗೆ ಬಿಟ್ಕೊಟ್ಬಿಟ್ಟಿದ. ಅವರಿಬ್ಬರು ಏನೆಲ್ಲ ಮಾಡ್ಯಾರ ಅಂತ ಕೆಸಿಂದ್ರ ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ನಾನು ತಿಳ್ಕೊಂಡಿದ್ದಿಲ್ಲ ಇವ್ರು ಇಷ್ಟೆಲ್ಲ ಮಾಡ್ತಾರ ಅಂತ ಕೆಸಿಂದ್ರ ನನಗೆ ಹೋಪ್ ಇದ್ದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ. ಬಟ್ ಭಾರಿ ಚಂದ ಮಾಡಿದ್ರು ಇಬ್ಬರು ಕಲ್ತು ಕೆಸಿನ ಜಿಮ್ ನನ್ನ ಜೊತೆ. ಮತ್ತು ಅಲ್ಲಿ ಸ್ವೀಟ್ ಅದು ಕೊಟ್ಟಿದ್ರು, ಎಲ್ಲ ತಿಂದರು, ಫುಲ್ ಎಂಜಾಯ್ ಮಾಡಿದ್ರು ಅವರಿಬ್ಬರು ಕಲ್ತು ಕೆಸಿಂದ್ರ ಸಿಕ್ಕಾಪಟ್ಟೆ. ಮತ್ತು ಅದ್ರಾಗ ಬೇರೆ ನಾ ಇನ್ಸ್ಟಾಗ್ರಾಮ್ದಾಗ ಲೈವ್ ಬೇರೆ ಹೋಗಿದ್ದೆ ರೀ ನಾನು. ಎಲ್ಲರಿಗೆ ಹೋಗಿ ತೋರಿಸ್ದೆ, ಮಾತಾಡಿದೆ, ಎಲ್ಲರಿಗೆ ಖುಷಿ ಇತ್ತು. ಹಿಂಗೆ ಇರುವಕ್ಕಾನೆ ಎಲ್ಲತ್ತೀರಿ ಎಲ್ಲರೂ.
ಒಂಥರ ಖುಷಿ ಆಗ್ತದಲ್ರಿ ಫ್ರೆಂಡ್ಸ. ನಾವ್ಯಾರು ನಿಮಗೆ ಗೊತ್ತಿಲ್ಲ, ನೀವ್ಯಾರು ಅಂತ ಕಿಸೆ ನಮಗೆ ಗೊತ್ತಿಲ್ಲ, ಬಟ್ ಅಂದ್ರೆ ಭೀ ಒಂದು ಪ್ರೀತಿ ಅಭಿಮಾನ ವಿಶ್ವಾಸ ಅನ್ನೋದು ಅದ ಅಲ್ರಿ. ಎಷ್ಟಂದ್ರೆ ಎಷ್ಟು ಖುಷಿ ಆಗ್ತದ ಹೌದಲ್ರಿ. ಎಲ್ಲರೂ ಅಲ್ಲತ್ತೀರಿ ಒಟ್ಟು ಜಿಮ್ ಮಾತ್ರ ಬಿಡ್ಲಕ್ಕೆ ಹೋಗ್ಬೇಡ ನೋಡು, ಆರಾಮ್ಸೆ ಮಾಡ್ಕೋತಿರು ಜಿಮ್. ಯಾಕಂದ್ರೆ ಜಿಮ್ ಮಾಡಕತ್ತಾಗಿನ ಹಿಡಿದು ಜರ ನಿನ್ನ ಮೈಂಡ್ ಫ್ರೆಶ್ ಇರ್ಲತ್ತ, ಜಾಸ್ತಿ ಆರಾಮ್ ತಪ್ಪಲಾಗ್ಯದ ಅಂತ. ಹೌದು ನೋಡ್ರಿ, ಮನ್ಯಾಗೂ ಎಲ್ಲರೂ ಅಬ್ಸರ್ವ್ ಮಾಡ್ಯಾರ. ತೋ ಭಾಳ ಖುಷಿಯಾಗಿರ್ಲಕತ್ತೀನಿ, ಆರಾಮ್ಸೆ ಜಿಮ್ ಮಾಡ್ಲಕತ್ತಿದಿ, ಜ ಹೆಲ್ದಿಯಾಗಿರ್ಲಕತ್ತಿದಿ ಅಂತ ಕೇಸಿಂದ. ಸೊ ಅದಕ್ಕೋಸ್ಕರ ಜಿಮ್ ಅಂತೂ ನಾ ಬಿಡಲಿಲ್ಲ ನೋಡ್ರಿ. ನಮ್ಮ ಚಿಕ್ಕಣ್ಣ ಹ್ಯಾಂಗೆ ಮಾಡ್ಲಕತ್ತಾನ ನೋಡ್ರಿ ಈಗ. ಒಂದು ಸಲ ಬಿದ್ದನ್, ಬಟ್ ಸೆಕೆಂಡ್ ಟೈಮ್ ಬೀಳಲಿಲ್ಲ ರೀ. ಮಕ್ಕಳು ನೋಡ್ರಿ ಎದ್ದು ಬಿದ್ದಿನೇ ಕಲಿತಾರೆ ಹೋದಲ್ಲಿ. ಒಂದೇ ಸಲಕ್ಕೆ ಯಾರು ನೋಡ್ರಿ ಫೇಮಸ್ ಹಂಗಿಲ್ಲ, ಒಂದೇ ಸಲಕ್ಕೆ ನೋಡ್ರಿ ಎಲ್ಲ ಕಲ್ತಿಕೆ ಏನ್ರ ದೀಡ್ ಪಂಡಿತ್ಗಳು ಭೀ ಆಗಲ್ಲ ಹೋದಲ್ರಿ ಫ್ರೆಂಡ್ಸ. ತೋ ಕಲಿತಾ ಕಲಿತಾನೆ ಎಲ್ಲರೂ ಹುಷಾರಾಗ್ತಾರೆ ಹೌದಲ್ರಿ. ಇವ್ರ ನೋಡ್ರಿ ಈಗೇನು ಜಿಮ್ ಮಾಡತ್ತಾರ, ಇವರೇ ಇದ್ರ ಜಿಮ್ಮಿಂದು ಓನರ್ ಹರ ರೀ. ತೋ ಹಿಮಾಂಶು ಅಣ್ಣ ಟ್ರೈನರ್ ಹರ ನೋಡ್ರಿ ಫ್ರೆಂಡ್ಸ. ಇವ್ರು ಹಿಮಾಂಶು ಈ ಕಡೆ ವೈಟ್ ಟಿ ಶರ್ಟ್ನಾಗ ಅನ್ನಲ್ಲ, ಇವರೆಲ್ಲ ಟ್ರೈನರ್ಗಳೇ ಹರ ರೀ. ಭಾಳಷ್ಟು ಅವಾರ್ಡ್ಗಳೆಲ್ಲ ತೊಗೊಂಬಂದ್ರೆ ನಿನ್ನೊಂದು ಹುಡುಗ ಅವಾರ್ಡ್ ತೊಗೊಂಬಂದಿದ್ರಿ. ಮತ್ತು ಅಂದ್ರೆ ಏನಂತಾರೆ ಮೆಡಲ್ ಅದು ಎಲ್ಲ ತಂದಿದ್ದು. ಸರ್ ಬಂದು ಕೆಸಿನ ರೊಕ್ಕದ ಹಾರ ಹಾಕಿ ಎಲ್ಲ ಮಾಡಿ ಸ್ವೀಟ್ ಕೊಟ್ಟು ಆಶೀರ್ವಾದ ತೊಗೊಂಡಿದ್ದು, ಎಲ್ಲರಿಗೂ ಸ್ವೀಟ್ ಹಂಚಿದ್ರು ರಸಗುಲ್ಲ. ಇಲ್ಲಿ ನೋಡ್ರಿ ನಮ್ಮ ಇಕ್ಕಣ ಹ್ಯಾಂಗೆ ಮಾಡ್ಲಾಗತ್ತಾನ. ಅದ್ರಾಗ ಬೇರೆ ಅಲ್ಲಿ ವಿಡಿಯೋ ಶೂಟ್ ಮಾಡಕ್ಕೂ ಒಂದಿಷ್ಟು ಹುಡುಗರು ಬಂದಿದ್ರಿ ಫ್ರೆಂಡ್ಸ್. ಅವ್ರ ರೀತಿ ನಂದು ಮಾತುಕತೆ ಆಯ್ತು. ನಾ ಅವ್ರಿಗೆ ಕೇಳಿದೆ, ಯೂಟ್ಯೂಬ್ನಿಂದ ಪೇಮೆಂಟ್ ಬರ್ತದಪ್ಪ, ಬಟ್ ಇನ್ಸ್ಟಾಗ್ರಾಮ್ನಿಂದ ಹೆಂಗದ ಪ್ರೊಸೀಜರ್ ಹೇಳ್ರಿ ಅಂತ ಕೇಸಿಂದ. ಅವರೆಲ್ಲ ತಿರ್ದಿದ್ದು ಟೈಮ್ ಹತ್ತದ ಅದ್ರ ನಿಂತಂದ್ರೆ ಬರೀ ಜಾಸ್ತಿ ಕೊಲಾಬ್ರೇಷನ್ ವೀಡಿಯೋಸ್ಗಳು ಬರ್ತಾವೆ ಹೊರತಾಗಿ ಹಿಂಗೆ ಪೇಮೆಂಟ್ದಂತೂ ಬರಂಗಿಲ್ಲ, ಬ್ರ್ಯಾಂಡ್ ಪ್ರಮೋಷನ್ ಅಂತ ಇಂಥವೇ ಬರ್ತದ್ರಾಗ ಅಂದರು. ನಂದು ಯಾಕಲ್ಲ ತಗೋರಪ್ಪ ಅಂತಂದು ಭಾಳ ಜನ ನೀವು ಅಲ್ಲತ್ತಿದ್ರೆ ಅಕ್ಕ ನಿಂದು ಅವಾಜ್ ಬರಲಾಗ್ಯದ ಅಂತ ಕೇಸಿಂದ್ರ. ಅದು ಏನು ಮಾಡ್ಲತ್ತೀನಿ ರೀ, ಹಾಡ ಬರ್ತಾವಲ್ರಿ ಜಿಮ್ನಾಗ ಮ್ಯೂಟ್ ಮಾಡಿಬಿಡ್ತೀನಿ ರೀ. ಅದಕ್ಕೋಸ್ಕರ ಏನಾಗ್ಲತ್ತದಂದ್ರೆ ಅವಾಜ್ ಬರಲಾಗ್ಯದ ನಿಮಗೆ ನಂದು, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ನೋಡಿರಿ ಫ್ರೆಂಡ್ಸ್. ನಾನೀಗ ವಾಯ್ಸ್ ಓವರ್ ಮಾಡ್ಲತ್ತೀನಿ, ನನಗಿಷ್ಟು ನೆಗಡಿ ಅಲತ್ತದ ಏನೋ ಗೊತ್ತಿಲ್ಲ ನೋಡಿರಿ ಫ್ರೆಂಡ್ಸ್. ರಾತ್ರಿ ಆದ್ರೆ ಬರೀ ನಂಗೆ ನೆಗಡಿನೇ ಸ್ಟಾರ್ಟ್ ಆಗ್ಬಿಡ್ತದೆ ಮನ್ಕೋ ಟೈಮ್ನಾಗ. ಅಂದ್ರೆ ಭೀ ಏನು ಮಾಡಪ್ಲೇನಿಲ್ಲ ಹೌದಲ್ರಿ. ಅಥವಾ ಈ ತಮ್ಮ ಜೊತೆ ನಾ ಮಾತಾಡಕತ್ತಿದ್ ನೋಡ್ರಿ, ಅವನು ದೀದಿ ನಿಮ್ದು ಎಷ್ಟು ಫಾಲೋವರ್ಸ್ ಅವ ಅಂತ ಕೇಸಿನ. ನಾ ಅಂದ ಹಾಗೇನಿಲ್ಲಪ್ಪ, ನಾವೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಕೇಸಿಂದ್ರ. ನಾನು ನೋಡ್ರಿ ಫ್ರೆಂಡ್ಸ ಎಲ್ಲರಿಗೆ ನೋಡ್ರಿ ಮನ್ಸಾರೆ ಅಣ್ಣ ತಮ್ಮ ಅಕ್ಕ ತಂಗಿ ಅಂತೀನಿ. ಹಿಂಗೆ ಹಲ್ ಕೆಸೆದು ಹೋಗೋ ದಂಧ ಮಾಡೋದು, ಹಲ್ಕಡ್ ದಂಧ ಮಾಡೋದು ಅವೆಲ್ಲ ನಮಗೆ ಬರಂಗಿಲ್ಲ. ನಾವು ಮೊದಲೇ ಖಾನ್ದಾನ್ ಮಂದಿ ಇದ್ದೀವಿ ಹೌದಲ್ರಿ.
ನಮ್ಮ ಚಿಕ್ಕು ಸಲುವಾಗಿ ಕ್ಯಾಮ್ರಾ ತರ್ಸಿ ನೋಡ್ರಿ ಫ್ರೆಂಡ್ಸ್.
ನನ್ನ ಗಂಡ ನನಗೆ ಫ್ರೀಡಮ್ ಕೊಟ್ಟಾನಂತದಕ್ಕೆ ನಾ ಮಿಸ್ಯೂಸ್ ಮಾಡ್ಕೊಂಗಿಲ್ಲ ಹೌದಲ್ರಿ.
ಆಗ ವಿಡಿಯೋ ಶೂಟ್ ಮಾಡ್ಸೋ ಸಲುವಾಗಿ ಇವ್ರಿಗೆ ಕರ್ದಿನಿ ವಿಡಿಯೋ ಮಾಡ್ಸೋ ಸಲುವಾಗಿ.
ನನಗೆ ಯಾವತ್ತೂ ನಮ್ಮ ತಂದೆ ತಾಯಿದು ನಮ್ಮ ಅತ್ತೆ ಮಾವ ನನ್ನ ಗಂಡಂದು ಹೆಸರು ತೆಳಗೆ ಮಾಡೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಬರೋಣ ನನ್ನ ಮಗನ ವಿಡಿಯೋ ಮಾಡ್ರ ಅದ್ ಕೇಸಿನ. ಹೆಂಗದ ಹವಾ ಎಷ್ಟದ ಅಂತಿ ನಮ್ಮ ಚಿಕ್ಕಂದು. ಚಿಕ್ಕ ಖುಷಿ ಅನ್ಸ್ಲತ್ತದ?
ನನಗೆ ಎಲ್ಲರಿಗೂ ತೊಗೊಂಡು ಹೋಗ್ಬೇಕಾಗ್ತದ ನಾ ಹೌದಲ್ರಿ.
ಖುಷಿ ಏ ದಿಲ್ ಖುಷ ಸುಳ್ಳ್ಯಾಕ.
ಹೆಣ್ಮಕ್ಳ ಕೈಯಾಗಿರ್ತದೆ ಏನಿದ್ದಿದ್ದು ಹೌದಿಲ್ಲ. ನಾ ಯಾವಾಗ ಭೀ ನನಗೆ ಯಾರೇ ನೋಡಿದ್ರೆ ಏನಿಲ್ಲ, ಅವ್ರ ಕುಂಡ್ಯಾಗ ಬಡ್ಗಿ ಒದ್ದು ಬಾಯಿಗಿಂದ ತೆಗೆದು ಆ ಕ್ಯಾಟಗರಿ ಹೆಣ್ಮಕ್ಳು ಇದ್ದೀನಿ ನೋಡ್ರಿ ನಾ. ಆಲ್ತು ಪಾಲ್ತು ಚಿಚೋರ ಟೈಪ್ ಬಿಲ್ಕುಲ್ ನೋ ಎಂಟ್ರಿ. ನೋಡಿದ್ರೆ ಕಣ್ಣು ಕೆತ್ತಿ ಕುಂಡ ಹೊರ್ತ ಕ್ಯಾಪಸಿಟಿ ನನ್ನ ಬಲ್ ಅದ ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ಗೊತ್ತ ಇದು ಮಾತು, ನಮ್ಮ ಮನೆಗೆ ಇಡೀ ಖಾನ್ದಾನ್ಗೆ ಗೊತ್ತ. ಅದಕ್ಕೆ ಎಲ್ ದಿಲ್ಲಿನಿಂದ ಗುಲ್ಬರ್ಗ ಒಬ್ಬಕ್ಕೆ ಹೋಗ್ತೀನಿ, ಗುಲ್ಬರ್ಗನಿಂದ ದಿಲ್ಲಿ ಒಬ್ಬಕ್ಕಿನೇ ಬರ್ತೀನಿ, ಅಷ್ಟು ನನ್ನ ಬಲ್ ಹಿಮ್ಮತ್ ಅದ ನೋಡ್ರಿ. ಯಾಕೆ ಅಂಜ್ಬೇಕು ರೀ, ಎದಕ್ಕೆ ಅಂಜ್ಬೇಕು ರೀ ಹೌದಲ್ರಿ, ಸುಮ್ಮ ಸುಮ್ಮನೆ ಫಾಲ್ತುದಾಗ.
ಬಾಯ್ ಹಾಕು. ಹಾ ತಿನ್ರಿ.
ಇಲ್ಲಿ ನೋಡ್ರಿ ಇಬ್ರು ತ ಅಣ್ಣ ತಮ್ಮ ನೋಡ್ರಿ ಹೆಂಗೆ ರಸಗುಲ್ಲ ತಿನ್ಲಕತ್ತಾರ.
ಅಲ್ಲಿ ಸ್ವೀಟ್ ತಗೊಂಬಂದಾರ.
ಎಲ್ಲರಿಗೆ ಹಚ್ಲಕತ್ತೀನಿ ರಸಗುಲ್ಲ.
ನನಗಂತೂ ಮಾತಾಡೋಕ್ಕೆ ಆಗಲ್ಲಾಗ್ಯದ. ಅಣ್ಣ ಕೇಳಕತ್ತಿದ, ಅಣ್ಣ ಇದು ಹ್ಯಾಂಗೆ ಮಾಡ್ಬೇಕ್ರಿ ಅಂತ ಕೇಸಿನ. ತೋರ್ ಹೇಳತ್ತರು, ದಿದಿ ಇದು ಹಿಂಗೆ ಮಾಡು ಅಂತ ಕೇಸಿನ. ಪಾಪ ನಂಗೆ ಹೇಳಿ ಹೇಳಿ ಕೊಡ್ಲಕತ್ತಿರ. ಯಾಕಂದ್ರೆ ಹಿಮಾಂಶು ಸ್ವೀಟ್ ಅದು ಹಂಚ್ಲಕತ್ತಿದ, ಅದಕ್ಕೆ ಅವನಿಗೆ ಡಿಸ್ಟರ್ಬ್ ಮಾಡಲಿ ಅಂತೆ ಇವರಿಗೆ ಕೇಳಿದೆ ನಾನು. ಇವೆಲ್ಲ ಫಸ್ಟ್ ಟೈಮ್ ಮಾಡತ್ತೀನಲ್ರಿ, ಸಿಕ್ಕಾಪಟ್ಟೆ ಬಾಡಿ ಪೇನ್ ಆಲತ್ತದ. ಬಟ್ ಬಿಡಂಗಿಲ್ಲ ರೀ ಫ್ರೆಂಡ್ಸ್, ಜಿಮ್ ಮಾತ್ರ ಬಿಡಂಗಿಲ್ಲ. ಜಿಮ್ ಬಿಟ್ರೆ ಮತ್ತು ಬ್ಯಾರೆ ಮೊದ್ಲಿನಂಗೆ ಆಗ್ಬಿಡ್ತದೆ, ಹೌದಲ್ರಿ. ದವಾಖಾನಿಗೆ ಹಾಕೋದೇನು ಸುಮ್ಮ ಜಿಮ್ಮಿಗೆ ಹಾಕಿದ್ರೆ ಚಂದದ ರೊಕ್ಕ, ಹೌದಿಲ್ಲ. ನಮ್ಮ ಸಾಬರ್ ನೋಡ್ರಿ ಇಬ್ಬರು ಫುಲ್ ಎಂಜಾಯ್ ಮಾಡ್ಲಕತ್ತಿದ್ರಿ. ನಾ ಹ್ಯಾಂಗೆ ಅವ್ರು ಇಷ್ಟು ಎಕ್ಸೈಟ್ಮೆಂಟ್ ಆಗಿರಿ, ಮಮ್ಮಿ ನಾವು ಭೀ ಬರ್ತೀವಿ ನಾಳೆ ಹಿಡ್ದು ಜಿಮ್ ನಮ್ಮದು ಜಾಯಿನ್ ಮಾಡಿಸ್. ನಾ ಅಂದ ಮಕ್ಳು ಬರಂಗಿಲ್ಲಪ್ಪ, ಇನ್ನೊಂದು ಸ್ವಲ್ಪ ದೊಡ್ಡವ ಈಗ ಹದಿನಾಲ್ಕು ವರ್ಷ ನಾವಿದ್ದಿ, ಇನ್ನೂ ಒಂದು ನಾಲ್ಕು ವರ್ಷ ವೇಟ್ ಮಾಡು, ಹದಿನೆಂಟು ಆಗ್ಬಿಡ್ತದ, ಆಮ್ಯಾಗ ನೋಡಕತ್ತಿ ಅಂತಂದೆ ನಾನು. ಆಯ್ತು ತಗೋ ಮಮ್ಮಿ, ಓಕೆ ಮಮ್ಮಿ ಅನ್ಕೋತ
ಹೆಂಗ ಅನಿಸ್ತು ಜಿಮ್ಮಿಗೆ ಬಂದು ಇಬ್ಬರಿಗೆ?
मस्त मस्त।
ಹ್ಞೂ
मेरा पूछ लो
ಮಸ್ತ್ ರಸಗುಲ್ಲ ಬಿ ತಿಂದೆವು. ಹ್ಞೂ ಹ್ಞೂ
मम्मा, स्कूल से आकर मैं यहीं आऊंगा सीधा।
ಹ್ಞೂ
आप भी देख लो ना।
ಮಧ್ಯಾಹ್ನ ಇರಲ್ಲ
ನೋಡ್ರಿ, ಮನೆ ಬಂದೀವಿ. ಈಗ ಮಮ್ಮಿ ಕಾಫಿ ಮಾಡ್ತಾಳ.
ಮಸ್ತ್ ಕಡಕ್ಕ ಕಾಫಿ ಮಾಡಿ ಕುಡ್ದು ಮತ್ತು ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ನೀವು ಓದ್ಕೋರಿ. ಇವತ್ತು ಎರಡು ತಾಸು ಇದ್ದಿದ್ವಿ ರೀ ಜಿಮ್ನಾಗ, ಇವತ್ತು ಫುಲ್ ಪೈಸಾ ವಸೂಲ್ ಜಿಮ್ ಮಾಡಿ ಮೂರು ಮಂದಿ. ಏನು ಹಾಡ ಬರೀ ಕಾಫಿ ಕುಡಿಯಮ್ರಿ ಎಲ್ಲರ ಕಲ್ತಿಗೆಸಿನ. ಇವ ನೋಡ್ರಿ, ಏ ಯಾವ ಹಾಡ ಹಾಡ್ಲತ್ತಿದಿ? ಇಸ್ಕು ಕಾ ಜಾದು ಸಡ್ಕರ್ ಜಡ್ ಬೋಲಿ.
तेरी दीवानी, तेरी दीवानी नहीं, इश्क का जादू सर चढ़ कर बोले हूँ लगा.
ಹಾಂ, ಓಹೋ ಪಪ್ಪ ಅಲ್ಲತ್ತಿ ಜ ಜಾಸ್ತಿ ದೊಡ್ಡ ಅಲ್ಲತ್ತಿ ಖರೇನು ಅದೇ ನೀ ದೊಡ್ಡ.
ಆ
ಹಾಂ, ತೊಗಲ್ ತೊಗಲ್ ಸುಲಿತದ ನೋಡ್ರಿ.
ನಾ भी कह रहे थे
ಅದ್ರ ಜೊತೆ ಏನು ಮಾಡತ್ತೀನಿ ಅಂದ್ರೆ ಈಗ ಬಡ ಬಡ ಬದ್ನಿಕಾಯಿ
मम्मी
ಅದಾನೆ ಇಷ್ಟ
ಹೊಳ್ಕೋತೀನಿ.
टमाटर
ನಂಬಲ್ ತಗೊಲ್, ಅದು ಬಿ ಹೋಯ್ತಂದ್ರ.
ಹಾಂ, ಪ ನಡೀತತ್ತು. ಎರಡು ಉಳ್ಳಾಗಡ್ಡಿ ಟಮಾಟೆ ತೊಗೊಂಡೀನಿ ರೀ, ನಾಲ್ಕೇ ನಾಲ್ಕು ಬದ್ನಿಕಾಯಿ ಅವ, ಮತ್ತಂದ್ರೆ ಕೊತ್ತಂಬರಿ ಮೆಣ್ಸಿನ್ಕಾಯಿ ತೊಗೊಂಡೀನಿ, ಚಪಾತಿಗೆ ಹಿಟ್ಟನಾದ ಸಲ ಎಲ್ಲ ತೊಗೊಂಡು ಮತ್ತಾಟೆ ಕೂತ್ ಬಿಟ್ಟೀನಿ ರೀ.
ಚಾಕುನೇ ತೋರಿಸ್ಲಿಲ್ಲ ಅಲ್ರಿ ನಿಮಗೆ, ಚಾಕುನೇ ತೊಗೊಂಡು ಕೂತೀನಿ ರೀ ನಾ. ಸೊ ಬಡ ಬಡ ಈಗ ಏನು ಮಾಡ್ತೀನಿ, ಕಾಫಿ ಕುಡ್ದು ಯಾಕ ಸೊ ಈಗ ಬಡ ಬಡ ಇವಿಷ್ಟು ಹೊಳ್ ಹಿಟ್ಟನಾದ ಇವಿಷ್ಟು ಹೊಳ್ಕೊಂಡು ಹೋಗಿ ಬಾಂಡೆ ತೊಳೆದು ಆಮ್ಯಾಗ ಅಡುಗೆ ಮಾಡ್ತೀನಿ.
ಇಡು ಮಮ್ಮಿ, ತೋರ್ಸ್ಬೇಡ ಅಂಜಂಗರ್ ಅವ್ರು.
ಈಗ ಈ ಊಟ ನಡ್ದ ಇಜ್ಜತ್ಲೆ ಅದು ಫೋಲ್ಡ್ ಮಾಡಿ ಇಟ್ಟು ಅದು ಲೋಡ ಎಲ್ಲ ಒಳಗೆ ಒಯ್ದು ಇಟ್ಟು ನೀಟಾಗಿ ಏನು ಮಾಡ್ತೀರಿ?
ಹ್ಮ್
ಓದುತ್ತೀವಿ
ಹ್ಞೂ, ಇಲ್ಲಾಂದ್ರೆ ಏನಾಗ್ತದ?
ಓದಿಸ್ತೀವಿ.
ಹ್ಞೂ <laughs> ನೋಡ್ರಿ ಫ್ರೆಂಡ್ಸ, ಚಿಕ್ಕಣ ಹೋಗಿ ಒಂದು ಟ್ಯಾಂಕ್ ತೊಗೊಂಬಂದನ. ಮೊದಲಂತೂ ಐವತ್ತು ರೂಪಾಯ್ದು ಒಂದು ಟ್ಯಾಂಕ್ ಕೊಡ್ತಿದ್ರು, ಸ್ವಲ್ಪ ಸಣ್ಣದಿತ್ತು ಓಕೆ. ಬಟ್ ಇದು ಎಷ್ಟದ ಗೊತ್ತದ ರೀ?
ಅದು ಏಳು ರೂಪಾಯಿ ಅದ ಮಮ್ಮಿ, ಜಾಸ್ತಿ ಇಲ್ಲ, ಏಳು ರೂಪಾಯಿ ಅದ.
ಏನು
ಏಳು ಮತ್ತ ಝೀರೋ.
ಅರವತ್ತಾರು.
ಇಲ್ಲಿ ನೋಡ್ರಿ, ಈ ಸೆವೆಂಟಿ ರುಪೀಸ್ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ್. ಇದು ಈಗ ಒಂದು ತೆಂಗಿನಕಾಯಿ ಎಂಬತ್ತು ರೂಪಾಯಿ.
ಎಂಬತ್ ಎಂಬತ್
ಎಂಬತ್ತು ರೂಪಾಯಿ
ಏ
ಎಂಬತ್ತು ರೂಪಾಯಿ ಬತಾओ ನಾ.
ಎಪ್ಪತ್ತು.
ಎಪ್ಪತ್ತು ಎಂಬತ್ತು ಎಷ್ಟು? ಏಟಿ.
ಹಾಂ, ಇವನಿಗೆ ಅಂದಿನಿ ಕೇಳ ತೊಗೊಂಡು ಬಾರೋ ಅಂತಂದ್ರೆ ಅಲ್ಲಿ ಇಬ್ಬರು ಹುಡುಗಿಯರು ಇದ್ದೀರ ಅಂತ ಕೇಳಲಿಲ್ಲ ಅಂತ.
ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಶಂಬರ್.
ಅಕ್ಕ
ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು.
ಐವತ್ ಅರವತ್ ಎಂಬತ್ ತೊಂಬತ್ ಹತ್ತು ಇಪ್ಪತ್ ಮೂವತ್
ತೊಂಬತ್ತು,
ಮೂವತ್ತು, ನಲ್ವತ್ತು,
ನಲ್ವತ್
ನಲ್ವತ್ತು, ಐವತ್ತು,
ಐವತ್ತು, ಅರವತ್ತು,
ಐವತ್ ಅರವತ್
ಅರವತ್ತು, ಎಂಬತ್ತು, ಎಪ್ಪತ್ತು,
ಎಪ್ಪತ್ತು, ಎಂಬತ್ತು, ತೊಂಬತ್ತು,
ಎಪ್ಪತ್ತ ಎಂಬತ್ತ ನೂರ ನೂರ ಹತ್ತ ನೂರ ಇಪ್ಪತ್ ನೂರ ಮೂವತ್ತು.
ನೂರು, ನಲ್ ಇಪ್ಪತ್ತು, ನೂರ ಮೂವತ್ತು, ನೂರ ನೂರ ನಲವತ್ತು,
ಹಾ
ಹ್ಞೂ
ನೂರ ಐವತ್ತು, ನೂರ ಅರವತ್ತು, ನೂರ ಎಂಬತ್ತು, ನೂರ
ಹಾ ಹಾ ಗಂಬತ್
ತೊಂಬತ್ತು, ನೂರ
ದೋನ್ಶೆ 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 ದೋನ್ಶೆ.
ದೊನ್ಶೆ.
ನೂರ್ ಅಂತಾರೆ ಏನ ಅದು ಅಂತಾರ कुछ और बोलते हैं ना,
ನೂರಂದ್ರೆ ಹಂಡ್ರೆಡ್ ರುಪೀಸ್. ಶಂಬರಿ
ಮತ್ತು ದೋನ್ಶೆ ಮತ್ತು ದೋನ್ಶೆ
ಶಂಬರ್ ಶಂಬರ್ ಅಂತಾನೆ ನೂರು ರೂಪಾಯಿ ಅಂತಾರೆ.
ಎಲ್ಲ ಅಂತಾರೆ ನಮ್ಮ ಕಡೆ
ದೋನ್ಶೆ ಮತ್ತು ಅಂತ.
मतलब एक्यूरेट क्या एक्यूरेट अम्मा एक्यूरेट क्या बताओ ना.
ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಅಡ್ಗೆ ಮಾಡತ್ತೀನಿ. ನಾ ಏನು ಮಾಡತ್ತೀನಿ ಅಂದ್ರೆ ಆಲೂ ಬದ್ನಿಕಾಯಿ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಅದಕ್ಕೋಸ್ಕರ ಬದ್ನಿಕಾಯಿ ತೊಗೊಂಡಿನಿ, ಆಲೂಗಡ್ಡೆ ತೊಗೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಟಮಾಟೆ ತೊಗೊಂಡಿನಿ, ಮತ್ತಂದ್ರೆ ನೋಡ್ರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಉಪ್ಪು, ಮತ್ತಂದ್ರೆ ಪುಡಿ ಖಾರ, ಮತ್ತಂದ್ರೆ ನೋಡ್ರಿ ಧನಿಯಾ ಪೌಡ್ರ್, ಸ್ವಲ್ಪ ಚಿಕನ್ ಮಸಾಲ, ಮತ್ತಂದ್ರೆ ಅರ್ಶಿಣ ಪೌಡ್ರ್ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ.
ಇನ್ನ ಆಗಿಲ್ಲ.
ಇಲ್ಲಿ ಚಪಾತಿ ಹಿಟ್ಟನು ನಾದಿಟ್ಟಿನಿ, ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಎಣ್ಣೆನೂ ಗರಂ ಆಲತ್ತದ. ಇಲ್ಲಿ ನೋಡಿ ಇಷ್ಟು ಭಾಂಡನೂ ತೊಳೆದು ಶಿಸ್ತಾಗಿ ಕ್ಲೀನಾಗಿ ಇಟ್ಬಿಟ್ಟಿನಿ ನೋಡ್ರಿ. ಜಲ್ದಿ ಏನು ಮಾಡ್ತೀನಿ, ಈಗ ಪಾಣೆ ಮಾಡ್ಕೊತೀನಿ. ಎಲ್ಲಕ್ಕಿಂತ ಫಸ್ಟ್ ಏನು ಹಾಕ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಹಾಕ್ತೀನಿ. ಇದ್ರಾಗ ಫಸ್ಟ್ ಟಮಾಟ್ಯ ಮತ್ತಂದ್ರೆ ಆಲೂಗಡ್ಡೆ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ ರೀ. ಆಮ್ಯಾಗ ಎಲ್ಲ ಹಾಕ್ತೀನಿ. ಇಲ್ಲಿ ನೋಡ್ರಿ ಇಬ್ಬರದು ನೋಡ್ರಿ ಇಲ್ಲಿಗ.
ठीक है, ध्यान से देखियो, देख
ಛೇ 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 ಛೇ. ಚಲ್ ರಖ್ they.
देखा मैंने।
पापा को आंदे बताती हूँ.
अरे ए ए अरे मम्मी मैं एक्सरसाइज कर
अगर आप लोगों को भी ये स्लाइम चाहिए तो लाइक शेयर सब्सक्राइब करें और खरीद के लाएं।
और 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 और
ಯಾಕೆ ಸ್ಟೈಲ್ ನೋಡು.
अगर दिखाओ पता है।
ಈಗ ನೋಡ್ರಿ ಟಮಾಟೆ ಮತ್ತಂದ್ರೆ ಅದ್ರೊಳಗೆ ಮಸಾಲೆ ಹಾಕ್ಬಿಟ್ಟಿನಿ. ಈಗ ಬದ್ನಿಕಾಯಿ ಹಾಕಿ ತಿರ್ಗಿಸ್ತೀನಿ ರೀ ಇದಕ್ಕೆ. ಇವತ್ತು ದನಕ ಅರ್ಧ ಸುಟ್ಟಿಸೇ ಬಿಡ್ಸ್ಯಾನ ನೋಡ್ರಿ. ಅಂದ್ರೆ ಅಲ್ಲಿ ಹೋಗಿ ಕುಂತೀನಿ ಎರಡು ನಿಮಿಷ, ಕಾಲು ಇದು ಯಾಕೋ ಬ್ಯಾನಿ ಆಲತ್ತದ ಅಂತ ಕೇಸಿನ. ನೋಡೋ ಚಿಕ್ಕಿ, ನಿನ್ನ ಹಲ್ಯ ನಿನ್ನ ಹಲ್ಲೆ ಮುರಿಬೇಕು.
<laughs>
ಏ ಇಲ್ಲ ಮಮ್ಮಿ, ಆರ ಮ್ಯಾಗ ಮಮ್ಮಿ.
अप्पू अरे नहीं, प्रॉमिस नहीं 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 नहीं, sorry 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 sorry.
ಈ ಚಮಚ ಈ ಚಮಚನ ಮುರಿತದ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿ ಚಪಾತಿ ಮಾಡ್ಲತ್ತಾಳ.
ಹ್ಮ್ ಚಪಾತಿ ವಿತ್ ಪಲ್ಯ ಎರಡು ಜೊತೆ ಜೊತೆನೆ ನಡ್ದಾವ ನೋಡ್ರಿ. ಮತ್ತೆ ಈಗ ಪಪ್ಪ ಬಂದ್ರಂದ್ರೆ ಏನೇ ಸುಸ್ತನತ ಊಟ ಮಾಡೋದು ಒಂದೇ ಅದ.
ಇಲ್ಲ ಇಲ್ಲ, ಸಸ್ತನಂತೆ ಊಟ ಇಲ್ಲ.
ಹ್ಮ್
ಮೊದಲ್ ಜರ ಪಪ್ಪ ಡೋಸ್ ಕೊಡ್ತಾರ ಅವನಿಗೆ, ಜರ ಭಾಳ ಖತರ್ನಾಕ್ ಮಾತು ಹೊರಗೆ ಬಂದವ ಅಂತ ಡೋಸ್ ಆದ ಬಳಿಕ ಊಟ ತಿನ್ನಮ್.
ಯಾರಿಗೆ ಯಾಕ? ನೋಡ್ ನೋಡ್ ಹವಾ ನೋಡ್ ಹವಾ ನೋಡ್.
ಹಾ, ನಮ್ದೇ ಅವ ಅದ ನೋಡ್ರಿ.
ನೋಡಿ ಪಲ್ಯ ರೆಡಿ ಆಗ್ಯದ. ಹ್ಮ್ ನಿಮ್ದೇ ಹವಾ ಅದ ಇಲ್ಲಿ ನೋಡಿ. ಪಲ್ಯ ಎಷ್ಟೊಂದು ಕಾಣಿಸ್ಲತ್ತದ ಅದನ್ನು. ಇಂದ್ರಿ ಹೋತದಿಗೆ ಹೋಗಿ ಹೋತದ್ ಹೋತದ್ ನಿಂದ್ರ ಹಂಗ್ಯಾಕ್ ಮಾಡ್ತಿ?
ಹಾ ಹೋಯ್ತು.
ಪಲ್ಯ ರೆಡಿ.
जब आसमान में बादल चले जाते हैं, खुला आसमान।
ಈಗ ನೋಡ್ರಿ ಇವ್ರಿಗೆ ಪಾಪಡ್ ಬೇಕಂತ ಈಗ ಪಾಪಡ್ ಫ್ರೈ ಮಾಡೋದ್ ನಡ್ದದ ನೋಡ್ರಿ ಫ್ರೆಂಡ್ಸ. ನಮ್ಮ ಚಿಕ್ಕ ಏನಲ್ಲ ತನಿ ಇದೇ ಮಾಡಿ ಚಂತನ ಅಂತ ಏಕೆ ಶಿವನ್ಯ ಹೇಳ್ಯಾಳ್ರಿ ನನಗೆ ಈಗ ತಿಂತೀನಿ ಅಂತ ಕೇಸಿನ ಈಗ ಮಾಡ್ಕೊಡ್ಬೇಕಲ್ರಿ ನಾ ಚಿಕ್ಕ.
हम्म
ನಮ್ಮ ಚಿಕ್ಕ ಒಂದೊಂದ್ಸಲ ಸಿಟ್ಟು ಭಾಳ ಬರ್ತದೆ.
खा।
ಎಲೆ सब लोग खाओ तुम, तेरे को दो, भैया को दो, लो अब इसको हटा दे बैग को थोड़ा सा, ले खा ले, सबके लिए दो दो, ठीक है, लो खाओ।
हम्म यार हाँ लास्ट तीन तो तू पहले खा यार, अबे खाते हैं पहले आजा।
चिकू तुम भी खा लो उनके साथ में बैठ के। कैसा है? अच्छा है?
आपने बनाया तो अच्छा ही है।
ಇವ ನೋಡ್ರಿ, ಇವ ನಶೇಡಿ ಆಗ್ಯ ನೋಡಿ, ನಶೇಡಿ कैसा खा कैसा रहा है देख।
लनो हम्म
टाकोस
हाँ ಹ್ಮ್
टाकोस, हाँ टाकोस।
ऐसा बना।
ನೋಡ್ರಿ ಫ್ರೆಂಡ್ಸ, ಎಲ್ಲ ಅಡುಗೆ ಆಯ್ತು ನೋಡ್ರಿ, ಪಲ್ಯ ಆಯ್ತು, ಚಪಾತಿ ಆಯ್ತು, ಎಲ್ಲ ಆಯ್ತು. ಇವ್ರ ಹಪ್ಪ ತಿನ್ಕೋತ ಕುಂತಾರ ನೋಡ್ರಿ. ಅನ್ನ ಸಾರು ಗರಂ ಮಾಡಕ್ಕೆ ಇಟ್ಟಿನಿ.
हम्म
ಶಿವನ ಇಲ್ಲೇ ಉಣ್ತೀನಿ ಉಣ್ತೀನಿ ಅನ್ಕೋತ ಹಾರ್ದವ್ರ ಮನೆಗೆ.
करते हैं
ಮತ್ತು ಆಕಿಗೆ ಎರಡು ಚಪಾತಿ ಪಲ್ಯ ಹಚ್ಕೊಟ್ಟಿನಿ, ಅಲ್ಲೇ ಅವ್ರ
खेलते हैं।
क्या
ಮನೆಗೆ ಉಳ್ಳತ್ತಾಕಿ ಅವ್ರ
नहीं
अबे खेलेंगे बोल रहा
ಮಮ್ಮಿ ಪಪ್ಪ ಸಂಗಟ.
अबे नहीं यार, मैं खेलना नहीं।
ಈಗ ನಾವು ಮೂರು ಮಂದಿ ಉಣ್ತೀವಿ.
अच्छा उल्टा उल्टा रख,
ಇವ್ರ ಪಪ್ಪ ಲೇಟಾಗಿ ಬರ್ತಾರಂತ.
अब देखो तो भाई मैं जब भी कोई चीज लाता हूँ तो ही लेता है।
ಇವ್ರ ಪಪ್ಪನೊಬ್ಬನ ದೋಸ್ತನ ಪವನಣ್ಣ ಅಂತ, ಅವೇನೋ ರೆಸ್ಟೋರೆಂಟ್ ಏನು ಹೋಟೆಲ್ ಏನೋ ಓಪನ್ ಮಾಡ್ಯಾನಂತ.
थोड़ा उल्टा रखे थोड़ी देर।
ಸೊ ಸಂತೋಷಕ್ಕೆ ಕರ್ದಾರಿ ಅವತ್ತು ಊಟಕ್ಕಲ್ಲೇ
इतनी कर रहे हो उल्टा।
नहीं नहीं ये भी तेरे
ಅಲ್ಲೇ ಹೋಗ್ಬಿಟ್ಟ ನಾವು.
मुझे जिस दिन मिले मैं
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮಿ. ಊಟದಾಗ ಆಲೂ ಬದ್ನಿಕಾಯಿ ಪಲ್ಯ ಮಾಡೀನಿ, ಮತ್ತಂದ್ರೆ ಬಿಸಿ ಫುಲ್ಕೆ, ಒಂದು ಸ್ವಲ್ಪ ಟಮಟೆ ಚಟ್ನಿ ಅದ, ಟಮಟೆ ಚಟ್ನಿ, ಬ್ಯಾಳಿ ಸಾರು, ರೈಸ್ ಅದ ನೋಡ್ರಿ ಫ್ರೆಂಡ್ಸ್. ಬರ್ರಿ ಊಟ ಮಾಡಮಿ. ನಮ್ಮ ಇಕ್ಕ ಹೆಂಗೆ ಮಾಡತ್ತ ನೋಡಿ.
ಬರ್ರಿ ಫ್ರೆಂಡ್ಸ್, ಡಿನ್ನರ್ ಮಾಡಮ್ಮಿ.
ಹತ್ತುವರೆ ಆಲತ್ತಂದ್ರೆ ವೇಟ್ ಮಾಡಿದವ್ರ ಪಪ್ಪ ಅಲ್ಲೇ ಉಂಡು ಬರ್ತೀನಲ್ಲತ್ತ ಇಲ್ಲಿ ಉಳ್ಳಕತ್ತೀವ್ರಿ. ಇಲ್ಲಾಂದ್ರೆ ಹನ್ನೊಂದು ಆತಿತ್ತು. ಸ್ವಲ್ಪ
ಹ್ಮ್
ಹಂಗೆ ಚಟ್ನಿ ಚಟ್ನಿ ಆಲೂಗಡ್ಡೆ ಪಲ್ಯ ಬದ್ನಿಕಾಯಿ. ಹ್ಞೂ
कहाँ से कर
ನೋಡಿರಿ ಫ್ರೆಂಡ್ಸ, ಈ ಬ್ಲಾಗ್ ಈಗ ನಾ ಎಂಡ್ ಮಾಡತ್ತೀನಿ. ಊಟ ಅದು ಎಲ್ಲ ಆಯ್ತು ನೋಡ್ರಿ. ಈಗ ಶಿಸ್ತನತ್ತ ಮುಕ್ಕೊಂಬಿಡ್ತೀವಿ. ವಾಪಸ್ ನಂಗೆ ನೆಗಡಿ ಆಯ್ತು ನೋಡ್ರಿ. ಅವ್ರ ಪಪ್ಪನೂ ಬಂದಾರ, ಮನ್ಕೊಂಡಾರ. ನಮಗೆ ಕಣ್ಣಂದ್ರೆ ಕಾಲು ಒತ್ಲಕತ್ತದ. ನಂಗೆ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಈ ಗೋಲಿ ಇಟ್ಟಿದ್ದು ವಿಕ್ಸ್ ಗೋಲಿ ಎಲ್ಲಿ ಹೋಯ್ತು? ವಾಪಸ್ ಈ ಕಡೆದು ಮೂಗು ಬಂದಾಗ್ಬಿಟ್ಟದ್ರಿ ನಂದು. ಏನೋ ಏನೋ ರಾತ್ರಿ ಮಕ್ಕೊಂಡಾಗ ಹಿಂಗಾಟನು ಯಪ್ಪ, ಮೂಗಂದ್ರೆ ಏನಾಲತ್ತದ ಗೊತ್ತಾಗಲ್ಲ. ಈ ವಿಡಿಯೋ ಎಂಡ್ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಮೇಲೆ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮೂರು ತಮ್ಮೂರು ಅಂದ್ಕೊಂಡು ಬದಾಗ ಬಾಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.